ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಚಿಕನನ್ನು ತೊಗೊಂಡಿದ್ದೇನೆ ರೀ. ಇವತ್ತು ನಾನು ಒಂದು ಹೈದ್ರಾಬಾದಿ ಚಿಲ್ಲಿ ಚಿಕನ್ ಕರಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಸುಲಭವಾಗಿ ಮತ್ತು ಈಸಿಯಾಗಿ ಮಾಡುವಂಥದ್ದು ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡಿರಿ, ನಾನಿಲ್ಲಿ ನಾನು ಅರ್ಧ ಕೆ ಜಿ ಚಿಕನ್ ಮಾಡ್ತಾಯಿದ್ದೀನಲ್ಲ, ಒಂದು ಎರಡು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ ರೀ. ಮತ್ತು ಇದಕ್ಕೆ ನೋಡಿರಿ, ನಾನು ಇಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನೋಡಿರಿ, ಸ್ವಲ್ಪನೇ ನಾವು ಸ್ವಲ್ಪ ಬೆಳ್ಳುಳ್ಳಿ ಪ್ರಮಾಣ ಜಾಸ್ತಿ, ಶುಂಠಿ ಪ್ರಮಾಣ ಕಮ್ಮಿ, ಅಂದರೆ ಆ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಹಾಗೆ ನೋಡ್ಬೋದು ರೀ ನೀವು, ಇಲ್ಲಿ ನಾನು ಇಲ್ಲಿ ಒಂದು ಕಟ್ಟು ಕೊತ್ತಂಬರಿ ಕಟ್ಟನ್ನು ತೊಗೊಂಡಿದ್ದೇನೆ ರೀ. ಇದು ಗ್ರೀನ್ ಮಾಡ್ತಾಯಿದ್ದೀನಿ ನೋಡಿರಿ, ಹಾಗಾಗಿ ನಾವು ಇದನ್ನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಮತ್ತು ನೋಡ್ಬೋದು ರೀ, ಇಲ್ಲಿ ನಾನು ಒಂದು ಎಂಟು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದ್ದದ್ದು ನೋಡಿ ಇಟ್ಕೊಂಡಿದ್ದೇನೆ ರೀ. ಇಲ್ಲಿ ನಾನು ಸ್ವಲ್ಪನೇ ಗ್ರೇವಿ ಇರಬೇಕಂಥೇಳಿ ದೊಡ್ಡದು ಒಂದು ಟೊಮೆಟೊ, ಹುಳಿ ಟೊಮೆಟೊ ಒಂದನ್ನು ತೊಗೊಂಡಿದ್ದೀನಿ ರೀ. ಇವಾಗ ಇದನ್ನು ಇಷ್ಟು ತೊಗೊಂಡು ನಾವು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ತುಂಬ ನೈಸಾಗಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರ ನಾನು ಅಂದರೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ ನೈಸಾಗಿ. ಇವಾಗ ನೋಡಿರಿ, ನಮ್ಮ ಚಿಕನ್ಗೆ ನಾನು ಸ್ವಲ್ಪನೇ ಒಂದು ಅರ್ಧ ಟೀ ಸ್ಪೂನ್ ಕಲ್ಲುಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನವನ್ನು ಹಾಕ್ತಾಯಿದ್ದೇನೆ ರೀ. ಮತ್ತು ಒಂದು ಅರ್ಧ ಲಿಂಬೆ ಹೋಳನ್ನು ಹಿಂಡ್ತಾ ಇದ್ದೀನಿ ರೀ, ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಇನ್ನೂರು ಎಮ್ ಎಲ್ ಮೊಸರನ್ನು ತೊಗೊಂಡಿದ್ದೀನಿ ರೀ. ಇದೆಲ್ಲವನ್ನು ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ನೋಡಿರಿ, ನಾವು ರುಬ್ಕೊಂಡಿರುವಂಥ ಮಸಾಲವನ್ನು ಹಾಕ್ಕೊಳ್ಳೋಣ. ನೋಡ್ಬೋದು, ಗ್ರೀನ್ ಕಲರ್ ನಮ್ಮದು ಮಸಾಲ ರೆಡಿಯಾಗಿದೆ. ಇವಾಗ ನೋಡ್ಬೋದು ರೀ, ಇದನ್ನು ಚೆನ್ನಾಗಿ ನಾವು ಈ ಚಿಕನನ್ನು ಇದರೊಟ್ಟಿಗೆ ಮ್ಯಾರಿನೇಟ್ ಮಾಡೋಣ. ಇದೆಲ್ಲನೂ ಚೆನ್ನಾಗಿ ಇದರೊಟ್ಟಿಗೆ ಹೊಂದ್ಕೋಬೇಕ್ರಿ. ನೀವು ನೋಡ್ಬೋದು, ನೀವು ಇದು ಮೊಸರು ಮತ್ತು ನಾವೇನು ಗ್ರೀನ್ ಮಸಾಲ ಮಾಡಿದ್ದೇವೆ ನೋಡಿರಿ, ಇದರೊಟ್ಟಿಗೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋದಾದ್ಮೇಲೆ ನೋಡಿರಿ, ಇವಾಗ ನೋಡ್ಬೋದು ರೀ, ನಮ್ಮದು ಇದ್ರೊಟ್ಟಿಗೆ ಚೆನ್ನಾಗಿ ನಾವು ಮ್ಯಾರಿನೇಟು ಮಾಡ್ಕೋಬೇಕ್ರಿ. ಇದು ನಿಮಗೆ ಟೈಮ್ ಇತ್ತು ಅಂತಂದರೆ ನೀವು ಒಂದು ಅವರ್ ಒನ್ ಅವರ್ ಇಡ್ಬೋದು ರೀ. ಟೈಮ್ ಇಲ್ಲ ಅಂತಂದರೆ ಒಂದು ಥರ್ಟಿ ಮಿನಿಟ್ಸ್ರೇ ಇಡಬೇಕು. ಯಾಕಂದರೆ ಇದು ಚೆನ್ನಾಗಿ ಇದು ಉಪ್ಪು ಖಾರ ಎಲ್ಲ ಹಿಡಿಬೇಕು ನೋಡಿರಿ. ಇದನ್ನು ಮುಚ್ಚಿ ಒಂದು ಒನ್ ಅವರ್ ಬಿಡ್ತಾಯಿದ್ದೀನಿ, ನನಗೆ ಟೈಮ್ ಇದೆ, ಒನ್ ಅವರ್ ಬಿಡ್ತಾಯಿದ್ದೀನಿ ರೀ. ಇವಾಗ ನೋಡೋಣ ರೀ, ನಮ್ಮದು ಹತ್ತು ನಿಮಿಷ ಆಗಿದೆ. ನೋಡ್ಬೋದು, ನಮ್ಮದು ಚಿಕನ್ನು ಚೆನ್ನಾಗಿ ಬೆಂದಿದೆ, ಅಂದರೆ ಸ್ವಲ್ಪ ಕಡಿಮೆ ಆಗಿದೆ ರೀ. ಇದಕ್ಕೆ ಒಂಚೂರು ಕಸ್ತೂರಿ ಮೆಂತಿಯನ್ನು ಹಾಕ್ತಾಯಿದ್ದೀನಿ ರೀ.
ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ನೋಡಿರಿ, ಸ್ವಲ್ಪನೇ ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇದು ಪ್ಯಾಕೆಟಲ್ಲಿರೋಂತಹ ಜೀರಿಗೆ ಪುಡಿ ಇದೆ ರೀ. ಮತ್ತು ಇದಕ್ಕೆ ನೋಡ್ಬೋದು ರೀ, ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅಂದರೆ ಯಾವುದಾದ್ರೂ ನೀವು ಹಾಕ್ಬೋದು, ಇದೆ ಅಂತ ಏನಿಲ್ಲ ರೀ, ಯಾವುದಾದ್ರೂ ಹಾಕ್ಬೋದು. ತುಂಬ ಚೆನ್ನಾಗಾಗುತ್ತೆ. ತುಂಬ ಕಡಿಮೆ ಒಂದು ಸಾಮಗ್ರಿಗಳಲ್ಲಿ ತುಂಬ ಒಂದು ಟೇಸ್ಟ್ ಆದಂತಹ ಹೈದ್ರಾಬಾದ್ ಚಿಲ್ಲಿ ಚಿಕನ್ ಕರಿ ತುಂಬ ಚೆನ್ನಾಗಿರುತ್ತೆ ರೀ. ಇವಾಗ ನಾವು ಇದನ್ನು ಹಾಕಿದ್ಮೇಲೆ ನೋಡಿರಿ, ಒಂದು ಮೂರು ನಿಮಿಷಗಳ ಕಾಲ ಇದನ್ನು ಬೇಯಿಸಿದ್ರೆ ನಮಗೆ ಇವಾಗ ರೆಡಿ ಆಗುತ್ತೆ. ಇವಾಗ ನಮ್ಮದು ಒಂದು ಮೂರು ನಿಮಿಷ ಆಗಿದೆ ನೋಡ್ಬೋದು ರೀ, ನಮ್ಮದು ಆಯಿಲೆಲ್ಲ ಬಿಟ್ಕೊಂಡಿದೆ. ನಾನಿವಾಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ಸ್ವಲ್ಪನೇ ಇದನ್ನು ಮೇಲೆ ಈ ಥರನೇ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಬಿಡೋಣ್ರಿ. ಇವಾಗ ನೀವು ನೋಡಿದ್ರಲ್ರಿ, ತುಂಬ ಈಸಿ ಮತ್ತು ಸುಲಭವಾಗಿ ಮಾಡುವಂತಹ ಹೈದ್ರಾಬಾದಿ ಗ್ರೀನ್ ಚಿಕನ್ ಚಿಲ್ಲಿ ಕರಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೊಂಚೂರು ಫೋಟೋ
ಹಂಗೆಲ್ಲ.
ಹ್ಞೂ ಈ ಕಡೆ ಹೋಗಿಲ್ಲ. ಹ್ಞೂ ತಡಿ ಒಂದು ನಿಮಿಷ.